ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Saru vlogs in Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡ್ಕೊಳ್ಳಿ. ಇವತ್ತಿನ ವ್ಲಾಗ್ ಬಂದು ರಕ್ಷಾಬಂಧನದ ವ್ಲಾಗ್ ಆಗಿರುತ್ತೆ. ಸೊ ಎಲ್ಲರಿಗೂ ಹ್ಯಾಪಿ ರಕ್ಷಾಬಂಧನ. ಸೊ ಎಲ್ಲ ಅಣ್ಣ ತಮ್ಮಂದ್ರಿಗೂ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನಾನು ಫಸ್ಟಿಗೆ ಇವತ್ತು ಇವರು ನಮ್ಮ ದೊಡ್ಡಣ್ಣ, ಅವರಿಗೆ ಫಸ್ಟು ರಾಖಿ ಕಟ್ತಾ ಇದ್ದೀನಿ. ಈ ರಕ್ಷಾಬಂಧನ ಬಂದ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬದ ನೆಕ್ಸ್ಟ್ ಡೇನೇ ಇದ್ದಿದ್ದರಿಂದ ಲಕ್ಷ್ಮಿ ನಾವಿನ್ನೂ ತೆಗ್ದಿಲ್ಲ. ಸೊ ಮಾರನೇ ದಿನ ಹುಣ್ಣಿಮೆ ಏನೋ ಬಂದುಬಿಡ್ತು ಅಂತ ತೆಗಿಲಿಲ್ಲ. ಹುಣ್ಣಿಮೆ ಹುಣ್ಣಿಮೆ ಮುಗಿದ್ಮೇಲೆ ತೆಗಿಯೋಣ ಅಂದ್ಬಿಟ್ಟು ಮತ್ತೆ ಹಾಗೆ ಇಟ್ಟಿದ್ದೀವಿ. ಹಸ್ಬೆಂಡ್ ಕೂಡ ಡ್ಯೂಟಿಗೆ ಹೋಗಿದ್ರು ನೆಕ್ಸ್ಟ್ ಡೇ. ಸೊ ಇವರು ನಮ್ಮ ಅಣ್ಣ, ನಮ್ಮ ಅಣ್ಣನಿಗೆ ಫಸ್ಟು ರಾಖಿ ಕಟ್ಕೋತೀನಿ. ಸೊ ಅಣ್ಣಂಗೆ ಸ್ವೀಟ್ ತಿನ್ನಿಸ್ತಾ ಇದ್ದೆ. ಸೊ ಅವರು ಸ್ವೀಟ್ ತಿನ್ನೋದೇ ತುಂಬ ಕಡಿಮೆ. ಸೊ ನಾನು ತಿನ್ನಿ ಅಂತ ಹೇಳಿ ತಿನ್ನಿಸ್ತಾ ಇದ್ದೆ. ಸೊ ಅವರು ನಮ್ಮ ಡಿಂಪುಗೆ ಕೊಟ್ಟರು, ಅಂದರೆ ಅವ್ರ ಮಗಳಿಗೆ ಕೊಟ್ಬಿಟ್ರು. ಸ್ವೀಟ್ ಅವ್ರು ಜಾಸ್ತಿ ತಿನ್ನೋಕೆ ಇಷ್ಟಪಡೋದಿಲ್ಲ. ಸೊ ಆಯಿತು. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಇವರು ನನ್ನ ತಮ್ಮ, ಅವ್ನು ಡ್ಯೂಟಿಗೆ ಹೋಗ್ಲಿಕ್ಕೆ ರೆಡಿಯಾಗಿ ಕೂತಿದ್ದ. ಸೊ ರಾಖಿ ಕಟ್ಟಿಸ್ಕೊಂಡು ಹೋಗ್ಬಿಡು ಅಂತ ನಾನು ಅವನಿಗೂ ರಾಖಿ ಕಟ್ತಾ ಇದ್ದೆ. ಇನ್ನೊಂದೇನೆಂದರೆ ಇವ್ರಿಗೆ ರಾಖಿ ಕಟ್ಟುವಾಗಲೇ ಕರೆಂಟ್ ಹೋಗ್ಬಿಟ್ಟಿತ್ತು. ಸೊ ಪವರ್ ಕಟ್ ಕಂಪ್ಲೇಂಟ್ ಕೂಡ ಮಾಡಿದ್ವಿ. ಸೊ ಅದೇನಾಯ್ತಂದರೆ ರಾಖಿ ಎಲ್ಲ ಕಟ್ಟಿ ಆಗಿ ಅವ್ನು ಡ್ಯೂಟಿಗೆ ಹೋಗೋ ಟೈಮಲ್ಲಿ ಪವರ್ ಬಂತು ಮತ್ತೆ, ಎಂಥ ಇದಲ್ವ. ಸೊ ತುಂಬಾ ವೆಯ್ಟ್ ಮಾಡಿದೆ ನಾನು ರೆಡಿಯಾಗಿ, ಪವರ್ ಆಮೇಲೆ ಬಂತು. ಸ್ವಲ್ಪ ಈ ವಿಡಿಯೋ ಸ್ವಲ್ಪ ಅಷ್ಟೊಂದು ಬೆಳಕಿಲ್ಲ ಅಂತ ಕಾಣಿಸುತ್ತೆ, ಹಾಗೂ ಡೋರ್ ಓಪನ್ ಮಾಡಿದ್ವಿ. ಸೊ ಹಾಗೆ ಬಂದಿದೆ ವಿಡಿಯೋ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಮುಂಚೆ ಎಲ್ಲ ರಾಖಿ ಕಟ್ಟಲಿಕ್ಕೆಲ್ಲ ಊರಿಗೆ ಹೋಗ್ತಾಯಿದ್ದೆ ರಕ್ಷಾಬಂಧನ ದಿನಾನೇ. ಸೊ ಈಗ ಲಾಸ್ಟ್ ಇಯರ್ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗಿಂದ ಲಾಸ್ಟ್ ಇಯರ್ ಕೂಡ ಹೋಗಲಿಲ್ಲ, ಈ ಇಯರ್ ಕೂಡ ಹೋಗೋಕೆ ಆಗ್ತಾಯಿಲ್ಲ. ಸೊ ಅಮ್ಮ ತಮ್ಮ ಅವರೆಲ್ಲ ಇಲ್ಲೇ ಇರೋದ್ರಿಂದ ಇಲ್ಲೇ ರಾಖಿ ರಾಖಿ ಕಟ್ಟಿ ಮುಗಿಸ್ಬಿಡ್ತೀನಿ. ಸೊ ನಮ್ಮ ಇನ್ನೊಬ್ಬ ತಮ್ಮ ಇದ್ದಾನೆ, ಅವನಿಗೂ ಕೂಡ ಊರಿಂದ ಬರ್ಲಿಕ್ಕೆ ಹೇಳಿದ್ದೀನಿ. ಸೊ ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ, ಕಾಲ್ ಮಾಡಿದ್ದೀನಿ. ಅಷ್ಟರಲ್ಲಿ ಇವರಿಬ್ಬರಿಗೂ ಇವತ್ತೇ ಕಟ್ಬಿಡೋಣ ಅಂದ್ಬಿಟ್ಟು ಕಟ್ ಕಟ್ಟಿದೆ. ಸೊ ಆಯಿತು.
ನೆಕ್ಸ್ಟು ನೆಕ್ಸ್ಟು ನನ್ನ ಹಸ್ಬೆಂಡಿಗೆ ನಮ್ಮಮ್ಮ ರಾಖಿ ಕಟ್ತಾ ಇದ್ದಾರೆ. ಅದೊಂದು ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀನಿ. ನಮ್ಮ ಹಸ್ಬೆಂಡು ಅಮ್ಮನಿಗೆ ಮತ್ತು ಅಕ್ಕ ಮತ್ತು ಅಮ್ಮನ ಸ್ಥಾನ ಎರಡೂ ಕೊಟ್ಟಿದ್ದಾರೆ. ಸೊ ಅಮ್ಮ ಎವ್ರಿ ಪ್ರತಿ ವರ್ಷವೂ ನಮ್ಮ ಮನೆಯವರಿಗೆ ರಾಖಿನ ಕಟ್ತಾರೆ. ಸೊ ಇವಾಗಲೂ ಕಟ್ಟಿದ್ರು. ಸೊ ಅದಾದಮೇಲೆ ಅಂಬಿಕಾ ಕೂಡ ನಮ್ಮ ಮನೆಯವರಿಗೆ ರಾಖಿ ಕಟ್ತಾ ಇದ್ದಾರೆ. ಸೊ ಇವರು ಕೂಡ ನಮ್ಮ ಮನೆಯವರಿಗೆ ತಂಗಿ ಆಗ್ತಾರೆ. ಸೊ ಇವರು ಕೂಡ ರಾಖಿ ಕಟ್ಟಿದ್ರು. ರಾಖಿ ಹಬ್ಬ ಬಂತು ಅಂದರೆ ಹೆಣ್ಮಕ್ಳಿಗೆ ಏನೋ ಒಂಥರ ಖುಷಿ ಅಲ್ವಾ? ಅವ್ರ ಅಣ್ಣ ತಮ್ಮಂದ್ರಿಗೆ ಒಂಥರ ಶ್ರೀ ರಕ್ಷೆ ಥರ ರಕ್ಷಾಬಂಧನ ಹಬ್ಬ ಸೆಲೆಬ್ರೇಟ್ ಮಾಡೋದು. ನಾವು ರಾಖಿ ಕಟ್ಟೋದು ಅವರಿಗೆ ಯಾವಾಗಲೂ ಶ್ರೀರಕ್ಷೆ ಆಗಿರಲಿ ಅಂತ ನಾ ಭಾವಿಸ್ತೀನಿ. ನಿಮಗೆಲ್ಲ ಹೇಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Saru vlogs in Kannada.
ಇದು ರಕ್ಷಾಬಂಧನದ ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಇವತ್ತು ನನ್ನ ತಮ್ಮ ಊರಿಂದ ಬರ್ತಾ ಇದ್ದಾರೆ, ಇನ್ನೊಬ್ರು ತಮ್ಮ ಅಂತ ಹೇಳಿದ್ನಲ್ಲ. ಸೊ ಅದು ಕಂಟಿನ್ಯೂಸ್ ವ್ಲಾಗು. ಸೊ ರೆಡಿಯಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ.
ನಮ್ಮ ಅಣ್ಣ ಮತ್ತು ತಮ್ಮನಿಗೆ ನೆನ್ನೆನೆ ರಾಖಿ ಕಟ್ಟಾಯಿತು. ಇವತ್ತು ನನ್ನ ತಮ್ಮ ಇನ್ನೊಬ್ಬರು ಊರಿಂದ ಬರ್ತಾ ಇದ್ದಾರೆ. ಸೊ ಅದಕ್ಕೆ ರೆಡಿಯಾಗಿದ್ದೀನಿ ಮತ್ತೆ ಸೀರೆ ಉಟ್ಕೊಂಡು. ಅವ್ರು ಬಂದಮೇಲೆ ಮತ್ತೆ ರಾಖಿ ಕಟ್ಟಬೇಕು. ಸೊ ರೆಡಿಯಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ ನನ್ನ ತಮ್ಮನಿಗೆ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಈ ವ್ಲಾಗ್ ಅಪ್ಲೋಡ್ ಆಗೋದು ಮೋಸ್ಟ್ಲಿ ಲೇಟ್ ಆಗುತ್ತೆ ಅಂತ ಅನಿಸುತ್ತೆ. ಸೊ ವರಮಹಾಲಕ್ಷ್ಮಿ ವ್ಲಾಗ್ ಎಲ್ಲ ಅಪ್ಲೋಡ್ ಮಾಡಿದ ಮೇಲೆ ಈ ವ್ಲಾಗ್ ಅಪ್ಲೋಡ್ ಮಾಡ್ತೀನಿ.
ಇವತ್ತು ನಮ್ಮನೆ ಹತ್ರ ಇರೋ ಒಂದು ರಾಘವೇಂದ್ರ ಸ್ವಾಮಿ ಮಠದಲ್ಲಿ ರಾಯರ ಆರಾಧನೆ ಕೂಡ ಇತ್ತು. ಹಾಗೆ ಸ್ಯಾರಿ ಉಟ್ಕೊಂಡು ರೆಡಿ ಆಗಿದ್ದಿಲ್ಲ, ನನ್ನ ತಮ್ಮ ಬರೋವರೆಗೂ ಟೈಮ್ ಇತ್ತಲ್ಲ ಅಂದ್ಬಿಟ್ಟು. ಸೊ ನಾನು ಅಂಬಿಕಾ ರಾಘವೇಂದ್ರ ಸ್ವಾಮಿ ಟೆಂಪಲಿಗೆ ಹೋಗ್ತಾ ಇದ್ದೀವಿ. ಸೊ ತ್ರೀ ಡೇಸ್ ಇತ್ತು ಆರಾಧನೆ. ಅದರಲ್ಲಿ ಫಸ್ಟ್ ಡೇ ಇದು ಸಂಡೇ. ಅವತ್ತು ಸಂಡೇ ಎಲ್ಲ ಸ್ಯಾಟರ್ಡೇ ವರಮಹಾಲಕ್ಷ್ಮಿ ಆಗಿ ನೆಕ್ಸ್ಟ್ ಡೇನೇ ರಾಯರ ಆರಾಧನೆ ನಡೀತಾ ಇತ್ತಲ್ವ. ಸೊ ಅದಕ್ಕೋಸ್ಕರ ನಾನು ಅಂಬಿಕಾ ಹೋಗಿದ್ವಿ ದೇವಸ್ಥಾನಕ್ಕೆ, ಹಾಗೆ ಕೈ ಮುಕ್ಕೊಂಬರೋಣ ಅಂದ್ಬಿಟ್ಟು. ನಾನು ಈ ದೇವಸ್ಥಾನಕ್ಕೆ ಹೋಗಿ ಸುಮಾರು ದಿನ ಆಗೋಗಿತ್ತು. ಪ್ರೆಗ್ನೆಂಟ್ ಇದ್ದಾಗ ಒಂದ್ಸಲ ಹೋಗಿದ್ದೆ. ಸರಸಿರಿನ ಬಿಟ್ಟು ಜಾಸ್ತಿ ಹೋಗ್ಲಿಕ್ಕೆ ಆಗೋದಿಲ್ಲ. ನಮ್ಮನೆ ನಿಯರೇ ಇದೆ. ಸುಮಾರು ಅಂದರೆ ಸುಮಾರು ಜನ ಬರ್ತಾರೆ ಇಲ್ಲಿಗೆ ದೇವಸ್ಥಾನದಲ್ಲಿ.
ಚೆನ್ನಾಗಿ ಪೂಜೆ ಎಲ್ಲ ಚೆನ್ನಾಗಿ ನಡೀತಾ ಇರುತ್ತೆ. ತುಂಬ ಜನ ಬರ್ತಾರೆ ಪ್ರತಿ ಗುರುವಾರ ಗುರುವಾರ. ಸೊ ನಾವು ದೇವ್ರ ದರ್ಶನ ಮಾಡ್ಕೊಂಡು ಬಂದಿದ್ದಾಯಿತು. ಸೊ ಸುಮಾರು ದಿನ ಆದಮೇಲೆ ಹೋಗಿ ಖುಷಿ ಆಯಿತು. ಅದಾದಮೇಲೆ ಪ್ರಸಾದ ಕೂಡ ಕೊಡ್ತಾಯಿದ್ರು, ಅವಲಕ್ಕಿ ಪ್ರಸಾದ. ಸೊ ಅದನ್ನು ಕೂಡ ಇಸ್ಕೊಂಡು ಮನೆಗೆ ಬಂದ್ವಿ. ನಾನು ಅಂಬಿಕಾ ಇಸ್ಕೊಂಡು ಹೋಗ್ತಾ ಇದ್ದೀವಿ. ಸರು ಸರಿಗೆ ಇಬ್ಬರಿಗೂ ಅಮ್ಮನ ಹತ್ರ ಬಿಟ್ಟು ಬಂದಿದ್ದೆ. ಅಮ್ಮನ ಹೋಗ್ಬಾ ನೋಡ್ಕೋತೀನಿ ಅಂತ ಹೇಳಿದರು. ಸೊ ರಾಯರ ಆರಾಧನೆ ದಿನ ಹೋದರೆ ಒಳ್ಳೇದಾಗತ್ತೆ ಅಲ್ವಾ? ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಒಂಥರ ಈ ಥರ ನಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಅಂತಲೇ ಹೇಳ್ಬೋದು. ಸೊ ಹೋಗಿ ಬಂದಿದ್ದಾಯಿತು. ಅಷ್ಟರಲ್ಲಿ ನನ್ನ ತಮ್ಮ ಕೂಡ ಬಂದರು. ಊರಿಂದ ಬರ್ತಾರೆ ಅಂತ ಹೇಳಿದ್ನಲ್ಲ, ನನ್ನ ಚಿಕ್ಕ ತಮ್ಮ ಬಂದಿದ್ದಾರೆ. ಸೊ ಅವರಿಗೂ ಕೂಡ ನಾನು ರಾಖಿ ಕಟ್ತಾ ಇದ್ದೀನಿ ಇವಾಗ. ನಾನು ಕಂಕಣ ಕಟ್ಟಿದೆ, ಹಾಗೆ ನನಗೂ ಅವ್ರ ಕೈಯಲ್ಲಿ ಕಂಕಣನ ಕಟ್ಟಿಸ್ಕೊಂಡೆ ನನ್ನ ತಮ್ಮನ ಕೈಯಲ್ಲಿ. ಫೈನಲಿ ರಾಖಿ ಕಟ್ಟಿ ಮುಗಿಸಿ ಆಯಿತು. ಹಾಗೆ ಊರಿಂದ ನನ್ನ ತಮ್ಮ ಕೂಡ ನಮ್ಮ ಆಂಟಿ ಬಾಗಿನ ಕೊಟ್ಟು ಕಳಿಸಿದ್ರು. ಸೀರೆ ಮತ್ತು ಹೂವು ಹಣ್ಣು ಎಲ್ಲನೂ ತಗೊಂಡು ಬಂದಿದ್ರು ನನ್ನ ತಮ್ಮ ಕೂಡ. ಸೊ ಅವ್ರು ಬರೋಕ್ಕಾಗಲಿಲ್ಲ ಅಂದ್ಬಿಟ್ಟು ಇವರೇ ಬಂದು ತಂದು ಕೊಟ್ಟಿದ್ದಾರೆ. ಸೊ ಖುಷಿ ಆಯಿತು ಈ ವರ್ಷದ ರಕ್ಷಾಬಂಧನ ಈ ಥರ ಆಯಿತು ಫ್ರೆಂಡ್ಸ್. ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ, ಚೆನ್ನಾಗಿ ಮಾಡಿದ್ರಾ ಅಂತ ನಂಗೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಈ ವರ್ಷದ ರಕ್ಷಾಬಂಧನ ಅಂತೂ ಮುಗೀತು. ನೆಕ್ಸ್ಟ್ ಇಯರ್ ಇನ್ನೂ ಇದಕ್ಕಿಂತ ಚೆನ್ನಾಗಾಗಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸೊ I hope ಇವತ್ತಿನ ಈ ಪುಟ್ಟ ವ್ಲಾಗ್ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರೋ ಪ್ಲೀಸ್ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನನ್ನ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ಆವಾಗ ನೋಟಿಫಿಕೇಷನ್ಸ್ ಬರುತ್ತೆ. ಸೊ ನೀವು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಮತ್ತೆ ನಾನು ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.